ಅವ್ರು ಬರೀ ಸುರ್ಜೇವಾಲಾ ಮತ್ತೆ ವೇಣುಗೋಪಾಲು ರಾಹುಲ್ ಗಾಂಧಿ ಮಾತ್ರ ಅವ್ರ ಮುಖ್ಯಮಂತ್ರಿಗಳು ಎ ಟಿ ಎಂ ರೀತಿಯಲ್ಲಿ ದಿನಕ್ಕೊಂದು ಭ್ರಷ್ಟಾಚಾರ ಮಾಡಿ ಕೇಂದ್ರದಲ್ಲಿರ್ತಕ್ಕಂಥ ಏನು ಅವರ ಮುಖಂಡಿಗಳಿರ್ತಾರೆ ಅವ್ರಿಗೆ ಮತ್ತೆ ಎಲ್ಲೆಲ್ಲಿ ಚುನಾವಣೆಗಳು ನಡೀತೈತೆ ಅಲ್ಲಿ ಹಣ ಕೊಡೋದಕ್ಕೆ ಮಾತ್ರ ಎ ಟಿ ಎಂ ಆಗಿ ಕರ್ನಾಟಕ ರಾಜ್ಯವನ್ನು ಬಳಸ್ಕೊಂಡಿರ್ತಕ್ಕಂಥ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕೂಡಲೇ ಕರ್ನಾಟಕ ಜನತೆಯ ಕ್ಷಮಾಯಾಚನೆ ಮಾಡಿ ಭ್ರಷ್ಟಾಚಾರದಲ್ಲಿ ತೊಡಗಿ ಪ್ರತಿಯೊಂದರಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥವ್ರು ಇವತ್ತು ಸಾಬೀತಾಗಿರೋದ್ರಿಂದ ಪ್ರೆಸ್ ಮಾಫಿಯಾದಲ್ಲಿ ಅವರ ಸಚಿವರುಗಳ ಆಪ್ತರುಗಳು ಸಿಕ್ಕಾಕೊಂಡಿರೋದ್ರಿಂದ ಕೂಡಲೇ ರಾಜೀನಾಮೆ ಕೊಡಬೇಕಂತೇಳಿ ಮೂಲಕ ಒತ್ತಾಯ ಮಾಡ್ತಾ ಟಿ ಬಿ ಟಿ ಕಂಪ್ನಿಯಲ್ಲಿ ನಾನೂ ಸಚಿವನ ಅಂತ ಹೇಳ್ತಾರೆ ಯಾರೋ ಪ್ರಿಯಾಂಕರ್ಗೆ ಅವರು ಆದರೆ ಟಯೋಟ ಎಲೆಕ್ಟ್ರಾನಿಕ್ ಎಲೆಕ್ಟ್ರಿಕಲ್ ಕಾರ್ದು ಇಪ್ಪತ್ತೈದು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡಿ ಇಲ್ಲಿ ಕಂಪ್ನಿ ಮಾಡ್ಬೇಕಂತಿದ್ರು ಈ ಕಂಪ್ನಿಯಲ್ಲಿ ಸುಮಾರು ಮೂವತ್ತು ಸಾವಿರ ಜನ ಕೆಲಸ ಸಿಗ್ತಾ ಇತ್ತು ಇವರು ಯೋಗ್ಯತೆಗೆ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಭ್ರಷ್ಟಾಚಾರ ಇವರ ಅಧಿಕಾರಿಗಳು ಅವ್ರು ಕೇಳ್ತಾ ಇದ್ದಂಥ ಕಮಿಷನ್ ಇದನ್ನ ಕೊಡಕ್ಕಾಗದೆ ಅವರು ಬೇರೆ ಕಡೆ ಹೋಗಿರ್ತಕ್ಕಂಥ ಉದಾಹರಣೆ ಅದೇ ರೀತಿಯಲ್ಲಿ ಇನ್ಫೋಸಿಸ್ ಹೊಸ ಸಂಸ್ಥೆ ಕರ್ನಾಟಕದಲ್ಲಿ ಮಾಡ್ಬೇಕು ಅಂತ ಹೇಳ್ತಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಜಮೀನು ರೇಟ್ಗಳು ಇವ್ರು ಹೇಳ್ತಾ ಇರ್ತಕ್ಕಂಥದನ್ನ ನೋಡಿ ಆ ಜಮೀನು ರೇಟ್ಗೆ ನಾವು ಕೊಡೋಕ್ಕಾಗಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ಹೈದ್ರಾಬಾದ್ ಅಲ್ಲಿ ನಾವು ಅದನ್ನು ಫ್ರೀಯಾಗಿ ಕೊಡ್ತೀವಿ ಬನ್ರಿ ಅಂತ ಕರೆದಿದ್ದಕ್ಕೆ ಅವರು ಇನ್ಫೋಸಿಸ್ ಅವರು ಅಲ್ಲಿ ಹೋಗಿದ್ದಾರೆ ಅದೇ ರೀತಿಯಲ್ಲಿ ಆಪಲ್ ಸ್ಕ್ರಿ ನಮ್ಮಲ್ಲಿ ಇವತ್ತೇನು ಟಾಟಾ ಅವರು ತಗೊಂಡಿದ್ದಾರೆ ಅದನ್ನ ಇನ್ನೊಂದು ಬ್ರಾಂಚ್ ಮಾಡಬೇಕು ಕೊಡಬೇಕು ಒಂದು ಎಕರೆ ಜಮೀನಿಗೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಒಂದು ಎಕರೆಗೆ ಇವ್ರಿಗೆ ಎರಡು ಕೋಟಿ ಕೇಳಿದ್ದಾರೆ ನಾವು ಹಿಂದೂ ಪುರದ ಹತ್ರ ಹೋದಂತ ಸಂದರ್ಭದಲ್ಲಿ ನಮ್ಮ ಕಾರ್ದು ಕಂಪ್ನಿ ಇದೆ ಕಿಯಾ ಕಂಪ್ನಿ ಅವರು ನಮ್ಮ ಕರ್ನಾಟಕದಲ್ಲಿ ನಾವು ಮಾಡ್ಬೇಕಂತ ಸಂದರ್ಭದಲ್ಲಿ ಬಂದಾಗ ಜಮೀನು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಅಲ್ಲಿರ್ತಕ್ಕಂತ ಮುಖ್ಯಮಂತ್ರಿ ನಾವು ಫ್ರೀ ಕೊಡ್ತೀರಿ ಫ್ರೀ ಕರೆಂಟ್ ಕೊಡ್ತೀರಿ ಅಂತ ಹೇಳಿದ್ ಕಲ್ಬೋಯ್ತು ಅದೇ ರೀತಿಯಲ್ಲಿ ಟಾಟಾ ಅವರಿಗೆ ಇವ್ರು ಏನು ಎರಡು ಕೋಟಿ ಒಂದ್ ಎಕರೆಗೆ ಅಂತ ಹೇಳ್ಬಿಟ್ಟು ಹೇಳಿ ಕೇಳಿದ್ರು ನಮ್ಮ ಕೋಲಾರಲ್ಲಿ ಸರ್ಕಾರದವರು ಇವರು ತಮಿಳ್ನಾಡು ಹೋದ್ರು ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಖ್ಯಾತ ಉದ್ಯಮಿ ಮೋಹನ್ ದಾಸ್ ಭೈ ಅವರು ಕರ್ನಾಟಕದಲ್ಲಿರುವಂಥ ಸರ್ಕಾರ ಭ್ರಷ್ಟ ಸರ್ಕಾರ ಅಂತ ಹೇಳಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ನಾವು ನೋಡಿದರೆ ಕರ್ನಾಟಕ ರಾಜ್ಯ ಸೆಮಿ ಕಂಡಕ್ಟರ್ ಕರ್ನಾಟಕ ಅಲ್ಲ ಅನ್ನೋದು ಹೇಳಿ ಎಲ್ಲಾರ್ಗು ಗೊತ್ತಾಗಿರೋದ್ರಿಂದ ಇಲ್ಲಿ ಯಾವುದೇ ಕಾರ್ಖಾನೆಗಳು ನಾವು ಮಾಡಬೇಕಂತ ಬಂದ್ರೇನು ಇದರಲ್ಲಿ ಯಾವುದೇ ರೀತಿಯಾದಂಥ ನಮಗೆ ಇದು ಸಹಕಾರ ಸಿಕ್ಕಲ್ಲ ಈ ಮಂತ್ರಿಗಳಿಗೆ ನಾವು ದುಡ್ಡು ಕೊಡೋಕೆ ನಮ್ಮ ಹತ್ರ ಹಣ ಇಲ್ಲ ಅಂತ ಹೇಳಿ ಇವತ್ತು ಎಲ್ಲ ಕಂಪ್ನಿಗಳು ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾ ಹೋಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ರಿ ಅದರಿಂದ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಯುವಕರಿಗೆ ನಾವು ಎರಡು ಸಾವಿರ ಕೊಡ್ತೀರಿ ಅಂತ ಹೇಳಿದ್ರು ಪಿ ಯು ಸಿ ವರ್ಗೆ ಮೂರು ಸಾವಿರ ಕೊಡ್ತೀರಿ ಅಂತ ಹೇಳಿದ್ರು ಡಿಗ್ರಿ ನಮ್ಮಲ್ಲಿ ಇರ್ತಕ್ಕಂಥ ಮಾಧ್ಯಮ ಮಿತ್ರರು ಡಿಗ್ರಿಗಳು ಓದಿರೋ ಸುಮಾರು ಜನ ಅವ್ರು ಎಷ್ಟು ಜನಕ್ಕೆ ಇಲ್ಲಿ ಮೂರು ಸಾವಿರ ಬರ್ತದೆ ಪಿ ಯು ಸಿ ಓದಿರೋ ನಮ್ಮಲ್ಲಿ ಎಷ್ಟೋ ಜನ ಇದ್ದಾರೆ ಅವ್ರಿಗೆ ಎಷ್ಟು ಎಷ್ಟು ಜನಕ್ಕೆ ಎರಡು ಸಾವಿರ ಬರುತ್ತೆ ಯಾವುದು ಹಣ ಬರ್ತಾ ಇಲ್ಲ ಇಲ್ಲಿ ಏನಿದ್ರೇನು ಘೋಷಣೆ ಅಷ್ಟೇ ಕಾಸುಗಳು ಯಾವುದೇ ಅಕೌಂಟ್ಗೆ ಹೋಗ್ತಾ ಇಲ್ಲ ಅದಕ್ಕೋಸ್ಕರ ಕರ್ನಾಟಕದ ಡೆವಲಪ್ಮೆಂಟ್ ಅನ್ನೋದು ಈ ನಾಯಿ ಸ್ಥಿತಿಯಲ್ಲಿದೆ ಅದಕ್ಕೋಸ್ಕರ ಕರ್ನಾಟಕದ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರುಗಳು ಎಲ್ಲ ಕಾರ್ಯಕರ್ತರು ಹುಮ್ಮಸ್ಸಿಂದ ಅತಿ ಶೀಘ್ರದಲ್ಲಿ ಈ ಸರ್ಕಾರ ಬಿಡಬೇಕು ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಎನ್ ಡಿ ಎ ಅಧಿಕಾರಕ್ಕೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಪ್ರತಿ ಗ್ರಾಮಗಳಲ್ಲೂ ನಾವು ಹೋರಾಟಗಳು ಮಾಡೋದ್ರ ಮುಖಾಂತರ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ನಮ್ಮ ರೈತ ಮೋರ್ಚಾ ಇರ್ಬೋದು ಎಸ್ ಸಿ ಮೋರ್ಚಾ ಇರ್ಬೋದು ಒ ಬಿ ಸಿ ಮೋರ್ಚಾ ಇರ್ಬೋದು ಮಹಿಳಾ ಮೋರ್ಚಾ ಇರ್ಬೋದು ಪೇರೆಂಟ್ ಬಾಡಿ ಇರ್ಬೋದು ಎಸ್ ಟಿ ಮೋರ್ಚಾ ಇರ್ಬೋದು ಪ್ರತಿಯೊಂದು ಎಸ್ ಸಿ ಮೋರ್ಚಾ ಪ್ರತಿಯೊಂದು ಇವತ್ತು ಕೆಲಸ ಮಾಡ್ತಾ ಇದ್ದು ಕರ್ನಾಟಕ ರಾಜ್ಯ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರವನ್ನು ಪ್ರತಿಯೊಬ್ಬರಿಗೂ ಮುಡಿಸಂತ ಕೆಲಸ ಮಾಡ್ತಾ ಇದೆ ಆ ನಿಟ್ಟಿನಲ್ಲಿ ನಾವೆಲ್ಲ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳ್ತಾ ನನ್ನ ಇವತ್ತಿನ ಪತ್ರಿಕಾಗೋಷ್ಠಿಯನ್ನ ನಾನು